ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ MaheshKumar ಮಾಡುವ ನಮಸ್ಕಾರ. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ಹೊಸದಾಗಿ ಸೈಟ್ ಖರೀದಿ ಮಾಡುವಾಗ ನಿವೇಶನ ಅಥವಾ ಭೂಮಿಯನ್ನು, ಅಂದರೆ ಕೃಷಿ ಭೂಮಿಯನ್ನಾಗಲಿ ಒಂದು ಆಸ್ತಿಯನ್ನು ಖರೀದಿ ಮಾಡುವಾಗ ನಮ್ಮ ಮನೆಯಿಂದ ಯಾವ ದಿಕ್ಕು ನಮಗೆ ತುಂಬ ಅನುಕೂಲಕರ ಅನ್ನುವ ವಿಚಾರವನ್ನು ನೋಡೋಣ. ಮೊದಲನೇದಾಗಿ, ಇದು ನಿಮ್ಮ ಪೂರ್ವಜರು ಬದುಕಿ ಬಾಳಿದ ಮನೆ ಅಂತ ತಿಳ್ಕೊಳ್ಳಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಒತ್ತಿ ಅಂತಂದರೆ, ನಿಮ್ಮ ಪೂರ್ವಜರು, ನಿಮ್ಮ ತಂದೆ ತಾಯಿ, ನಿಮ್ಮ ಅಜ್ಜ ಅಜ್ಜಿ ಮತ್ತು ನೀವು ಸಹ ಹುಟ್ಟಿ ಬೆಳೆದಿರ್ತಕ್ಕಂತಹ ಮನೆ ಯಾವುದಿರುತ್ತೆ, ನಮಗೆ ಆ ಮನೆಯಿಂದ ಯಾವ ದಿಕ್ಕಿಗೆ ನಡೆದು ಅಥವಾ ಪ್ರಯಾಣಿಸಿ ನಾವು ನಮ್ಮ ಒಂದು ಆಸ್ತಿಯನ್ನು ಹೊಸದಾಗಿ ಖರೀದಿ ಮಾಡುವ ಭೂಮಿಯನ್ನು ತಗೊಂಡಾಗ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆಗಳಾಗುತ್ತೆ, ನಮಗೆ ಶ್ರೇಯಸ್ಸಾಗುತ್ತೆ ಅನ್ನೋದನ್ನು ಡೀಟೇಲಾಗಿ ನೋಡೋಣ. ನಾನು ಅದೇ ಮೊದಲನೇ ಹೇಳ್ದಂಗೆ ಪೂರ್ವಜರು ಬದುಕಿ ಬಾಳಿರ್ತಕ್ಕಂಥ ಮನೆಯಿಂದ ಲೆಕ್ಕಾಚಾರ ತಗೋಬೇಕು. ನಿಮ್ಮ ಅಜ್ಜ ಅಜ್ಜಿ, ನಿಮ್ಮ ಮುತ್ತಜ್ಜ ಮುತ್ತಜ್ಜಿ, ನಿಮ್ಮ ತಂದೆ ತಾಯಿ ಮತ್ತು ನೀವು ಸಹ ಹುಟ್ಟಿ ಬೆಳೆದ ಮನೆ ಯಾವುದಾಗಿದೆಯೋ ಆ ಮನೆಯಿಂದ ಅಗ್ನಿಮೂಲೆ ಕಡೆಗೆ ಏನಾದರೂ ನೋಡಿ, ಅಗ್ನಿಮೂಲೆ ಕಡೆಗೆ ಏನಾದರೂ ನೀವು ಪ್ರಯಾಣ ಬೆಳೆಸಿ, ಅಂದರೆ ನಿಮ್ಮ ಮನೆ ಮುಂದೆ ಒಂದು ರಸ್ತೆ ಇರುತ್ತೆ ಅಂದರೆ ನೀವು ಅದು ಅಗ್ನಿ ಕಡೆಗೆ ಪ್ರಯಾಣ ಬೆಳೆಸಿ, ಅಗ್ನಿ ಕಡೆಗೆ ಪ್ರಯಾಣ ಬೆಳೆಸಿ ಅಲ್ಲಿ ಇರ್ತಕ್ಕಂಥ ಆಸ್ತಿಯನ್ನು, ಆ ಊರಿನಲ್ಲಿ ಆಸ್ತಿಯನ್ನು, ಭೂಮಿಯನ್ನು, ಕೃಷಿ ಭೂಮಿಯನ್ನು ಇವೆಲ್ಲವನ್ನು ತಗೊಂಡಾಗ ಅಲ್ಲಿ ನಮಗೆ ಕಷ್ಟ ನಷ್ಟಗಳು ಉಂಟಾಗುತ್ತೆ. ಅಲ್ಲಿ ತೊಂದರೆಗಳೇ ಜಾಸ್ತಿ. ಅಲ್ಲಿ ನೀವೇನಾದರೂ ಒಂದು ಜಮೀನನ್ನು ತಗೊಂಡು ಒಂದು ಬೆಳೆಯನ್ನು ಬೆಳಿತೀನಿ ಅಂತ ಹೋದರೂ ಸಹ ನಿಮಗೆ ಅಲ್ಲಿ ಸುತ್ತಮುತ್ತಲಿನಿಂದ ತಂಟೆ ತಕರಾರುಗಳು ಇದ್ದೇ ಇರುತ್ತೆ, ಅಥವಾ ಆ ಭೂಮಿಯಲ್ಲಿ ನಿಮಗೆ ಹೆಚ್ಚಿನ ಇಳುವರಿ ಸಿಗಲಿಕ್ಕಿಲ್ಲ. ಯಾವುದೋ ಒಂದು ರೀತಿಯಿಂದ ನಿಮಗದು ತೊಂದರೆಯನ್ನು ಕೊಟ್ಟೆ ಕೊಡುತ್ತೆ. ಹಾಗಾಗಿ ಅಗ್ನಿಮೂಲೆ ಕಡೆಗೆ ಪ್ರಯಾಣ ಬೆಳೆಸಿ ಯಾವುದೇ ಕಾರಣಕ್ಕೂ ಆಸ್ತಿ ನಿವೇಶನಗಳನ್ನು ಖರೀದಿ ಮಾಡಬೇಡಿ. ನಿಮ್ಮ ಊರುಗಳನ್ನು ನೋಡಿ, ಆಲ್ಮೋಸ್ಟು ಅಗ್ನಿಮೂಲೆ ಕಡೆಗೆ ಸ್ಮಶಾನ ಇರುವಂಥದ್ದು. ಅಂದರೆ ಅಗ್ನಿಮೂಲೆಯಲ್ಲಿ ಯಾಕೆ ಸ್ಮಶಾನ ಇದೆ? ಅಲ್ಲಿ ಬರ್ನ್ ಮಾಡ್ತಾರೆ. ಅಗ್ನಿಮೂಲೆ ಅಂದರೆ ಅಲ್ಲಿ ಮೊದಲೆಲ್ಲ ಬರ್ನ್ ಮಾಡ್ತಾಯಿದ್ರು, ಹಾಗಾಗಿ ಅಗ್ನಿಮೂಲೆಗೆ ಮಾಡ್ತಾಯಿದ್ರು ಸ್ಮಶಾನಗಳನ್ನು. ಅಗ್ನಿಮೂಲೆ ಕಡೆಗೆ ಸ್ಮಶಾನ ಇರೋ ಕಾರಣಕ್ಕೆ ನಾವು ಅಗ್ನಿಮೂಲೆ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸಿ ಅಲ್ಲಿ ಸುತ್ತಮುತ್ತಲು ಜಾಗಗಳನ್ನು ತಗೊಂಡಾಗ ಅದು ಋಣಾತ್ಮಕತೆಯನ್ನೇ ಕೊಡುವಂಥದ್ದು. ಪೌರಾಣಿಕ ಐತಿಹ್ಯಗಳು ಸಹ ಸಾಕಷ್ಟು ಇದ್ದಾವೆ. ನಾವು ಸೂಕ್ಷ್ಮವಾಗಿ ತಿಳ್ಕೋಬೇಕು, ಅಗ್ನಿಮೂಲೆ ನಮಗೆ ಅಷ್ಟೊಂದು ಶ್ರೇಯಸ್ಸಲ್ಲ ಅಂತ. ಮುಂದಿನ ದಿಕ್ಕಿಗೆ ಬರೋದಾದರೆ ನೈಋತ್ಯ ದಿಕ್ಕು. ನೈಋತ್ಯ ದಿಕ್ಕಿನಲ್ಲಿ ತೆಗೆದುಕೊಳ್ಳಬಹುದಾ? ಈ ಥರ ನಾವು ನಮ್ಮ ಪೂರ್ವಜರ ಮನೆಯಿಂದ ನೈಋತ್ಯ ದಿಕ್ಕಿನಲ್ಲಿ ಸಹ ನಾವು ಭೂಮಿಯನ್ನು ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಅಥವಾ ತಗೊಂಡ್ರೆ ಏನಾಗುತ್ತೆ? ತಗೊಂಡ್ರೆ ಸಾಕಷ್ಟು ಅಪವಾದಗಳು ಕಟ್ಟಿಟ್ಟ ಬುತ್ತಿ, ಏನೋ ಒಂದು ಅಪವಾದಗಳು ಬರ್ಬೋದು ನಿಮಗೆ. ಆಮೇಲೆ ದುರಾಸೆಗಳು ಬರುತ್ತೆ, ಆಸೆ ಜಾಸ್ತಿ ಆಗುತ್ತೆ, ಇನ್ನೊಬ್ಬರ ಆಸ್ತಿ, ಇನ್ನೊಬ್ಬರ ದ್ರವ್ಯ, ಅವುಗಳ ಮೇಲೆ ಆಸೆ ಬರುವಂಥದ್ದು. ಆ ಒಂದು ಸ್ಥಳ ನಿಮಗೆ ಆ ಒಂದು ವೈಬ್ರೇಷನನ್ನು ಕೊಡುತ್ತೆ. ನೀವು ಆ ಥರ ಬುದ್ಧಿ ಇಲ್ಲದೇ ಇದ್ದರೂ ಸಹ ನಿಮಗೆ ಆ ಥರ ಪ್ರಚೋದನೆಯನ್ನು ನೀಡುವಂಥ ಒಂದು ಶಕ್ತಿ ಆ ಸ್ಥಳಕ್ಕೆ, ಆ ಸ್ಥಾನ ಬಲಕ್ಕೆ ಇದೆ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿಯೇ ನಮ್ಮ ಗುರುಗಳು ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ನೈಋತ್ಯದ ಕಡೆಗೆ ತೆಗೆದುಕೊಳ್ಳುವಂಥ ಭೂಮಿ ಅಷ್ಟೊಂದು ಶ್ರೇಷ್ಠ ಅಲ್ಲ ಅಂತ. ಹಾಗೆ ವಾಯವ್ಯದ ಕಡೆ ಭೂಮಿ ತೆಗೆದುಕೊಂಡ್ರೆ ಏನಾಗುತ್ತೆ? ವಾಯವ್ಯದ ಕಡೆಗೆ ಭೂಮಿಯನ್ನು ತೆಗೆದುಕೊಂಡ್ರೆ ಅದು ಸಹ ನಮಗೆ ಒಳ್ಳೆಯ ಫಲಗಳನ್ನು ಕೊಡೋದಿಲ್ಲ. ನೀವೇನಾದರೂ ಅಲ್ಲಿ ಜಮೀನನ್ನು ತಗೊಂಡು ಅಥವಾ ಸೈಟನ್ನು ತಗೊಂಡು ಮನೆಯನ್ನು ಕಟ್ಟಿದ್ರೆ ನೀವು ಒಂದು 4-6 ವರ್ಷ ಬಾಳಿ ಬದುಕಿದ ನಂತರ ಸಹ ನಿಮಗೆ ಅಲ್ಲಿ ತಂಟೆ ತಕರಾರುಗಳು ಬರುತ್ತೆ. ಯಾವ ರೀತಿಯಾಗಂತಂದರೆ, ಆ ಆಸ್ತಿಯನ್ನು ನಿಮಗೆ ಮಾರಾಟ ಮಾಡಿರ್ತಾರಲ್ವ, ಅವರಲ್ಲೇ ಯಾರೋ ಒಬ್ಬರು ಬಂದು, ಅಥವಾ ಅದರಲ್ಲಿ ಅವರ ಒಬ್ರು ಯಾರೋ ಹೆಣ್ಣು ಮಗಳು ಉಳಿದೋಗ್ಬಿಟ್ಟಿರ್ತಾಳೆ, ನೋಡಿ ನನಗೆ ಆಸ್ತಿಯ ಪಾಲನೆ ಕೊಟ್ಟಿಲ್ಲ ಅಂತ ನಿಮ್ಮ ಹತ್ರ ಪ್ರಶ್ನೆ ಮಾಡ್ಬೋದು. ಮತ್ತು ನೀವು ಕೋರ್ಟು ಕಚೇರಿಗಳೇ ಅಲೆದಾಡಬೇಕಾದಂಥ ಪ್ರಸಂಗ ಬರ್ಬೋದು. ಮತ್ತು ಅಲ್ಲಿ ಅದೊಂಥರ ಲಿಟಿಗೇಷನ್ ಆಗುವ ಸಾಧ್ಯತೆಗಳೇ ಜಾಸ್ತಿ ಅಂತ ತೋರಿಸುತ್ತೆ. ಹಾಗಾಗಿ ಆದಷ್ಟು ಮಾಡಿ ಯಾವುದೇ ಕಾರಣಕ್ಕೂ ನಿಮ್ಮ ಪೂರ್ವಜರು ವಾಸ ಮಾಡಿರ್ತಕ್ಕಂಥ ಮನೆಯಿಂದ ವಾಯವ್ಯ ದಿಕ್ಕಿನ ಕಡೆಗೆ ಯಾವುದೇ ಕಾರಣಕ್ಕೂ ಆಸ್ತಿಗಳನ್ನು, ಸೈಟನ್ನು ಖರೀದಿ ಮಾಡದೇ ಇರೋದೇ ಲೇಸು ಅಂತ ಹೇಳ್ತೀವಿ. ಮುಂದಿನ ದಿಕ್ಕು ಈಶಾನ್ಯ. ಈಶಾನ್ಯದ ಕಡೆ ನಡೆ ಅಂದರೆ ಈಶಾನ್ಯದ ಕಡೆಯ ನಡಿಗೆ. ನೋಡಿ, ಈಶಾನ್ಯದ ಕಡೆಯ ನಡಿಗೆ ಅಂತಂದರೆ ಈಶಾನ್ಯದ ಕಡೆ ಹೋಗುವಂಥದ್ದು. ನಮ್ಮ ಗುರುಗಳು ಹೇಳ್ತಾರೆ, ಈಶಾನ್ಯದ ಕಡೆ ನಡೆ ಎಲ್ಲ ಯೋಗವನ್ನು ಪಡೆಯೇ ಅಂತ. ಈ ದಿಕ್ಕಿನಲ್ಲಿ ಏನಾದರೂ ನೀವು ನಿಮ್ಮ ಪೂರ್ವಜರು ವಾಸಿಸಿರ್ತಕ್ಕಂತಹ ಮನೆಯ ಸ್ಥಳದ ಈಶಾನ್ಯ ದಿಕ್ಕಿನ ಕಡೆಗೆ, ಅಂದರೆ ನೋಡಿ, ಉತ್ತರ ಇರ್ಬೋದು, ಪೂರ್ವ ಇರ್ಬೋದು ಮತ್ತು ಈಶಾನ್ಯ ಇರ್ಬೋದು, ಈ ಭಾಗಗಳಲ್ಲಿ ನೀವೇನಾದರೂ ಆಸ್ತಿಯನ್ನು ತೆಗೆದುಕೊಂಡಿದ್ದೆ ಆದರೆ ಎಲ್ಲ ಯೋಗಗಳು ನಿಮಗೆ ಸಿಗುತ್ತಂತೆ. ಸಕಲ ಅಷ್ಟೈಶ್ವರ್ಯಗಳನ್ನು ಪಡೆಯುವಂಥ ಯೋಗ ಕೂಡ ನಿಮಗೆ ಬರುತ್ತೆ. ಯಾವ ರೀತಿಯಾಗಿ ಅಂದರೆ, ನೀವು ಆರೋಗ್ಯವನ್ನು ಪಡಿಬೋದು, ಐಶ್ವರ್ಯ, ಹೆಸರು, ಕೀರ್ತಿ, ಜ್ಞಾನವಂತ ಮಕ್ಕಳು ಸಿಗ್ತಾರೆ, ಮಕ್ಕಳಿಂದ ಒಳ್ಳೆಯ ಪ್ರತಿಫಲಗಳನ್ನು ಪಡಿಬೋದು, ಮಕ್ಕಳಿಗೆ ಒಳ್ಳೆಯ ವಿದ್ಯೆ, ಬುದ್ಧಿ ಎಲ್ಲವೂ ದೊರಕುತ್ತೆ. ಎಲ್ಲ ವಿಚಾರಗಳಲ್ಲೂ ಶ್ರೇಷ್ಠವಾದಂತಹ ಒಂದು ಸ್ಥಳ ಅಂತಂದರೆ ಈ ಒಂದು ಉತ್ತರ, ಈಶಾನ್ಯ ಮತ್ತು ಪೂರ್ವ ಭಾಗ. ಈ ಭಾಗಗಳಲ್ಲಿ ನೀವು ಪ್ರಯಾಣಿಸಿ ನಡೆದು ನಿಮ್ಮ ಭೂಮಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಅಲ್ಲಿ ನಿಮ್ಮ ಸೈಟ್ಗಳನ್ನು ತಗೊಳ್ಳಿ. ಆ ದಿಕ್ಕಿನ ಕಡೆಗೆ ಯಾವ ಲೇಔಟ್ ಆಗಿದೆ ನೋಡಿ. ಆದಷ್ಟು ಮಾಡಿ ನೀವು ಆ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡಿ ನಿಮ್ಮ ಸೈಟ್ಗಳನ್ನು ತೆಗೆದುಕೊಂಡು ಮನೆಯನ್ನು ಕಟ್ಟಿ ಸುಭಿಕ್ಷವಾಗಿರಿ. ಉತ್ತರ, ಪೂರ್ವ ಮತ್ತು ಈಶಾನ್ಯ ದಿಕ್ಕಿನ ಕಡೆಗೆ ಇರ್ತಕ್ಕಂಥ ಸೈಟ್ಗಳನ್ನು ಖರೀದಿ ಮಾಡಿ ವಾಸ್ತು ಪ್ರಕಾರವಾಗಿ ಮನೆಯನ್ನು ಕಟ್ಟಿಸಿಕೊಂಡು ಸುಭಿಕ್ಷವಾಗಿ ಬಾಳಿ ಬದುಕಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ನಾನು ಭಾಳ ಸುದೀರ್ಘವಾಗಿ ಪ್ರತಿಯೊಂದು ವಿಚಾರವನ್ನು ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಮುಂದುವರಿಲಿ. ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ನಿಮ್ಮ ಪ್ರಶ್ನೆಗಳೇನೇ ಇದ್ದರೂ ಕಮೆಂಟ್ ಮಾಡ್ತಾಯಿರಿ. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ಅದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.